ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನ ಮತ್ತೆ ಧ್ರುವಂತ್ ಅವರ ಜಗಳ ಮುಂದುವರಿತಾನೆ ಇದೆ. ಇವತ್ತಿನ ಎಪಿಸೋಡ್ ನ ಪ್ರೋಮೋ ಈಗಾಗಲೇ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇರೋದೇನಪ್ಪಾ ಅಂದ್ರೆ, ಏನು ಈ ವೀಕ್ ನಲ್ಲಿ ಫಿನಾಲೆ ಇದೆ, ಫಸ್ಟ್ ಫಿನಾಲೆ. ಆ ಒಂದು ಫಸ್ಟ್ ಫಿನಾಲೆಗೆ ಫೈನಲ್ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಆಗೋದಕ್ಕೆ ಬಿಗ್ ಬಾಸ್ ನೀಡಿರುವಂತ ಟಾಸ್ಕ್ ನಲ್ಲಿ ಗೆದ್ಬಿಟ್ಟು ಫೈನಲ್ ಕಂಟೆಸ್ಟೆಂಟ್ ಆಗ್ಬೇಕು. ಆದ್ರೆ ಇದಕ್ಕೂ ಮುಂಚೆ ಫೈನಲ್ ಕಂಟೆಸ್ಟೆಂಟ್ ಗಳಾದಂತಹ ನಾಲ್ಕು ಅಭ್ಯರ್ಥಿಗಳಲ್ಲಿ ಈ ವೀಕ್ ನಲ್ಲಿ ಮನೆಯಲ್ಲಿ ಯಾರು ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗೋದಕ್ಕೆ ಅರ್ಹತೆ ಅರ್ಹತೆ ಇಲ್ಲ ಅಂದ್ಬಿಟ್ಟು ಕ್ವಶನ್ ಕೇಳ್ದಂಗಿದೆ. ಅದಕ್ಕೆ ಸ್ಪಂದನ ಅವರು, ಧ್ರುವಂತ್ ಅವರು ಈ ವೀಕ್ ಬಿಗ್ ಬಾಸ್ ಮನೆಯಲ್ಲಿ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗೋದಕ್ಕೆ ಅರ್ಹತೆ ಇಲ್ಲ ಅಂದ್ಬಿಟ್ಟು ಏನು ಧ್ರುವಂತ್ ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗದೆ ಇರೋ ತರ ಬ್ಲಾಕ್ ಮಾಡಿರೋ ತರ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಈ ಪ್ರೋಮೋನ ಮಟ್ಟಿಗೆ ನಮ್ಗೆ ಕಾಣ್ಸಿಗ್ತಾ ಇರೋದೇನಪ್ಪಾ ಅಂದ್ರೆ, ಧ್ರುವಂತ್ ಅವರು ಈ ಒಂದು ವೀಕ್ ನಲ್ಲಿ ಫೈನಲ್ ಕಂಟೆಸ್ಟೆಂಟ್ ಆಗೋದಕ್ಕೆ ಯಾವುದೇ ರೀತಿ ಚಾನ್ಸ್ ಇಲ್ಲ ಅಂತ. ಯಾಕೆ ಈ ಒಂದು ವೀಕ್ ಫೈನಲ್ ಕಂಟೆಸ್ಟೆಂಟ್ ಆಗೋದು ಮನೆಯಲ್ಲಿರುವಂತ ಅಭ್ಯರ್ಥಿಗಳೇ ತುಂಬಾ ಇಂಪಾರ್ಟೆಂಟ್ ಅಂದ್ರೆ, ಈ ವೀಕ್ ಮಾಸ್ ಎವಿಕ್ಷನ್ ಇದೆ ಅಂದ್ಬಿಟ್ಟು ಈಗಾಗಲೇ ಸುದೀಪ್ ಸರ್ ಹೇಳಿದ್ದಾರೆ. ಬಿಗ್ ಬಾಸ್ ಕಡೆಯಿಂದನೂ ಸಹ ಅನೌನ್ಸ್ಮೆಂಟ್ ಬಂದಿದೆ. ಸೊ ಮಾಸ್ ಎವಿಕ್ಷನ್ ಆಗ್ಬೇಕಾದ್ರೆ ಒಂದೇ ಸರಿ ನಾಲ್ಕರಿಂದ ಐದು ಮಂದಿ ಇಲ್ಲ ಆರು ಮಂದಿ ಸಹ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಆರೇಳು ಮಂದಿ ಅಥವಾ ಐದಾರು ಮಂದಿ ಮನೆಯಿಂದ ಎಲಿಮಿನೇಷನ್ ಹೋಗಿ ಆಗಿ ಆಚೆ ಹೋಗ್ಬೇಕಾದ್ರೆ ಅದ್ರಲ್ಲಿ ಯಾರು ಉಳ್ಕೋತಾರೆ, ಯಾರು ಹೋಗ್ತಾರೆ ಅಂತ ಯಾರು ಗೆಸ್ ಮಾಡೋಕ್ ಆಗೋದಿಲ್ಲ. ಈಗ ಒಬ್ಬ ಅಭ್ಯರ್ಥಿ ಅಥವಾ ಇಬ್ರು ಅಭ್ಯರ್ಥಿಗಳು ಏನೋ ಎಲಿಮಿನೇಷನ್ ಆಗ್ತಾ ಇದಾರೆ ಮನೆಯಿಂದ ಅಂದ್ರೆ ನಾವ್ ಈಸಿಯಾಗಿ ಗೆಸ್ ಮಾಡೋದು, ಓಕೆ ಈ ಒಂದು ಅಭ್ಯರ್ಥಿ ವೀಕ್ ಇದಾರೆ, ಒಂದು ಲಾಸ್ಟ್ ಟೂ ವೀಕ್ಸ್ ಇಂದ ಅಥವಾ ಲಾಸ್ಟ್ ವೀಕ್ ಇಂದ ಪರ್ಫಾರ್ಮೆನ್ಸ್ ಏನ್ ನೀಡಿಲ್ಲ. ಅಂಡ್ ನಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬುಜ್ ನೋಡಿದ ತಕ್ಷಣ ಅರ್ಥ ಹೋಗುತ್ತೆ, ಓಕೆ ಈ ಒಂದು ವ್ಯಕ್ತಿ ಆಚೆ ಹೋಗ್ಬೋದು ಅಂತ. ಬಟ್ ಒಂದೇ ಸರಿ ಮಾಸ್ ಎವಿಕ್ಷನ್ ಅಲ್ಲಿ ಐದಾರು ಮಂದಿ ಹೋದಾಗ ನಾವ್ ಯಾರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ಕೊಂಡಿರ್ತೀವಿ, ಕೆಲವೊಂದ್ಸರಿ ಅವರು ಸಹ ಎವಿಕ್ಷನ್ ಆಗಿ ಆಚೆ ಹೋಗೋ ಚಾನ್ಸಸ್ ಇರ್ತದೆ. ಸೊ ಈ ಒಂದು ವೀಕ್ ಬಿಗ್ ಬಾಸ್ ಮನೇಲಿ ಉಳ್ಕೊಳ್ಳೋದಕ್ಕೆ ಫೈನಲ್ ಕಂಟೆಸ್ಟೆಂಟ್ ಆಗಿ ಆ ಒಂದು ಎಲಿಮಿನೇಷನ್ ನಿಂದ ಒಂದು ಇಮ್ಯುನಿಟಿ ಪಡೆಯೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಏನೋ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ. ಆದ್ರೆ ಈ ಒಂದು ಇಮ್ಯುನಿಟಿಯಿಂದ ಈ ಒಂದು ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗುವಂತಹ ಒಂದು ಚಾನ್ಸ್ ಇಂದ ಧ್ರುವಂತರು ಒಳಗುಳು ಹೊರಗುಳಿದಿದ್ದಾರೆ. ಇದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಸ್ಪಂದನ ಅವರು. ನೋಡ್ಬೇಕು ಇದಕ್ಕೆ ಮುಂದಿನ ದಿನಗಳಲ್ಲಿ ಧ್ರುವಂತರು ಯಾವ ರೀತಿ ರಿಯಾಕ್ಟ್ ಆಗ್ತಾರೆ, ಸ್ಪಂದನ ಅವ್ರ ಹತ್ರ ಯಾವ ರೀತಿ ನಡ್ಕೋತಾರೆ ಅಂದ್ಬಿಟ್ಟು. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ನಮಗೆ ಪ್ರೋಮೋನ ಮಟ್ಟಿಗೆ ಮತ್ತೆ ಧನುಷ್ ಅವರೇ ಮುಂದೆ ಇರೋ ತರ ಕಾಣಿಸ್ತಾ ಇದೆ ಗೇಮ್ಸ್ ನಲ್ಲಿ. ಅಂಡ್ ನಿಮ್ಮ ಫೇವ್ರೇಟ್ ಅಭ್ಯರ್ಥಿಗಳು ಈಗಾಗಲೇ ನಾಮಿನೇಷನ್ ಇದ್ದಾರೆ. ನೀವು ಯಾರು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಬೇಕು ಅನ್ಕೋತಾ ಇದ್ರೆ ಅವ್ರಿಗೆ ವೋಟ್ ಹಾಕಿ. ಈ ಒಂದು ವೀಕ್ ನಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಯಾವ ವ್ಯಕ್ತಿ ಬೇಕಾದ್ರೂ ಎಲಿಮಿನೇಷನ್ ಆಗ್ಬೋದು, ಯಾಕಂದ್ರೆ ನಾಲ್ಕರಿಂದ ಐದು ವ್ಯಕ್ತಿ ಈ ಒಂದು ವೀಕ್ ಎಲಿಮಿನೇಷನ್ ಆಗ್ಬೋದು ಅಂತ ಹೇಳ್ತಾ ಇರೋದ್ರಿಂದ ಸ್ಟ್ರಾಂಗ್ ಇರೋ ಕಂಟೆಸ್ಟೆಂಟ್ಸ್ ಕೆಲವೊಂದ್ಸರಿ ಎಲಿಮಿನೇಷನ್ ಆಗ್ಬಿಡ್ಬೋದು. ಯಾಕೆ ಅಂದ್ರೆ ಕಂಟೆಸ್ಟೆಂಟ್ ಗಳ ಪಿ ಆರ್ ಟೀಮ್ ವರ್ಕ್ ಮಾಡ್ತಾ ವರ್ಕ್ ಮಾಡ್ತಾ ಇರ್ತದೆ outside. So P R team strong ಇರುವಂತ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ವೀಕ್ಷಕರಿಗೆ ವೀಕ್ ಆಗಿ ಕಾಣಿಸಿದ್ರು ಸಹ ಪಿ ಆರ್ ನ ಒಂದು ಒಂದು ಸ್ಟ್ರಾಂಗ್ ವೋಟಿಂಗ್ ಪುಲ್ ನಿಂದ ಮತ್ತೆ ವೋಟಿಂಗ್ ತಗೊಂಡು ಮನೇಲಿ ಮುಂದುವರಿತಾರೆ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೇವಲ ಜನರ ವೋಟಿಂಗ್ ನಿಂದ ಹೊರಗಡೆ ಬಂದ್ಬಿಡ್ತಾರೆ. ಸೊ ಆದ್ರಿಂದ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ವೋಟ್ ಮಾಡಿ ಆ ಮನೇಲಿ ಕೊನಸಾಗೋದಕ್ಕೆ ನೀವು ಸಹಕಾರ ಮಾಡ್ಕೊಳ್ಳಿ. ಇದಾಗಿದೆ ಇವತ್ತಿನ ಪ್ರೋಮೋದ ರಿವ್ಯೂ. ಮುಂದಿನ ವಿಡಿಯೋಗಳು ನಿಮಗೆ ಬೇಗ ರೀಚ್ ಆಗ್ಬೇಕಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. Thank you.